ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಮಾಘ ಮಾಸ ಪ್ರಾರಂಭ ಆಗಿದೆ. ಇಂದು ಮಾಘಶುದ್ಧ ತದಿಗೆ ಮೌನ ಗೌರಿ ವ್ರತವನ್ನು ಆಚರಣೆ ಮಾಡೋರು ಮಾಡ್ತಾರೆ. ನಾಳೆ ಕುಂಭ ಸಂಕ್ರಮಣ, ಮಂಗಳವಾರ ಸಂಕ್ರಮಣದ ರಂಗೋಲಿಯನ್ನು ಹಾಕ್ಕೊಳ್ಳಿ ಎಲ್ಲರೂ. ಸೂರ್ಯದೇವನ ವಿಶೇಷ ಆರಾಧನೆಯನ್ನು ಮಾಡಿ ವಿಶೇಷವಾದಂತಹ ಫಲಗಳು, ಜಾತಕದಲ್ಲಿ ಇರ್ತಕ್ಕಂಥ ಎಲ್ಲ ಕೆಟ್ಟ ಅರಿಷ್ಟಗಳು ಪರಿಹಾರ ಆಗುತ್ತೆ. ನಂತರ ಷಷ್ಠಿ ಇದೆ, ಸ್ಕಂದ ಷಷ್ಠಿ. ಸ್ಕಂದ ಷಷ್ಠಿಯ ದಿನ ಸ್ಕಂದ ಚರಿತ್ರೆಯನ್ನು ಕೇಳಿ ಸ್ಕಂದ ಷಷ್ಠಿಯ ಉಪಾಸನೆಯನ್ನು ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯ ನಿಮಗೆ ಸಿಗತ್ತೆ. ನಂತರ ಸಪ್ತಮಿ, Rathasaptami, ವಿಶೇಷವಾದಂತಹ ಮಹಾಪುಣ್ಯ ಪರ್ವಕಾಲ, ಸೂರ್ಯಗ್ರಹಣಕ್ಕೆ ಸಮನಾದಂತಹ ದಿನ. ಈ ದಿನ ಸೂರ್ಯನ ಜಯಂತಿ ಅಂತ ಕೂಡ ಹೇಳ್ತಾರೆ. ಸೂರ್ಯ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡ್ತಕ್ಕಂಥದ್ದು ಗೋಚರ ಆಗ್ತಕ್ಕಂಥ ದಿನ ಮತ್ತು ವೈವಸ್ವತ ಮನ್ವಂತರದ ಆರಂಭದ ದಿನ ಕೂಡ ಇದು. ಈ ದಿನ ಸೂರ್ಯನ ಉದಯಕ್ಕೆ ಸರಿಯಾಗಿ ಅರುಣೋದಯಕ್ಕೆ ಸಮುದ್ರ ಸ್ನಾನ, ತೀರ್ಥ ಸ್ನಾನ, ಗಂಗಾ ಸ್ನಾನವನ್ನು ಮಾಡಿದರೆ ವಿಶೇಷ ಪುಣ್ಯ ಸಿಗತ್ತೆ. ಮತ್ತು ಈ ರಥಸಪ್ತಮಿ ಎಂದು ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟರೆ ಮಾನವ ಮಾಡಿರ್ತಕ್ಕಂಥ ತಿಳಿಯದೇ ಇರ್ತಕ್ಕಂಥ ಮಾಡ್ತಕ್ಕಂಥ ಪಾಪ ಕೂಡ ಪರಿಹಾರ ಆಗತ್ತೆ. ತಿಳಿದು ಮಾಡಿರ್ತಕ್ಕಂಥ ಪಾಪ, ತಿಳಿಯದೇ ಮಾಡ್ತಕ್ಕಂಥ ಪಾಪ ಇವೆಲ್ಲವೂ ನಶಿಸಿ ಪುಣ್ಯ ಪ್ರಾಪ್ತಿ ಆಗತ್ತೆ. ಈ ದಿನ ಸೂರ್ಯಾರ್ಘ್ಯ ವಿಶೇಷ ಮಹತ್ವ ಇದೆ ಅದಕ್ಕೆ. ಮತ್ತು ಈ ಮಾಘ ಮಾಸದ ಸೂರ್ಯೋದಯದ ಸ್ನಾನ ಮನುಷ್ಯನ ಜನ್ಮವನ್ನು ಸಾರ್ಥಕಗೊಳಿಸುತ್ತೆ. ಈ ದಿನ ಮೂರು ಬಗೆಯ ಅನುಷ್ಠಾನಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಅರ್ಕಪತ್ರ ತಿಲಪಿಷ್ಟ ಸ್ನಾನ, ಸೂರ್ಯಾರಾಧನೆ ಮತ್ತು ಕೂಷ್ಮಾಂಡ ದಾನ. ಈ ಮೂರು ಅನುಷ್ಠಾನ ಮನುಷ್ಯನ ಎಲ್ಲ ರೀತಿಯ ಪಾಪಕರ್ಮಗಳನ್ನು ಕಳೆದು ಪುಣ್ಯವನ್ನು ಕೊಡುತ್ತೆ. ಸೂರ್ಯಗ್ರಹಣ ತುಲ್ಯ ತು ಶುಕ್ಲೇ ಮಾಘಸ್ಯ ಸಪ್ತಮಿ ಅರುಣೋದಯೋ ವೇಲಾಯಂ ತಸ್ಯಾಂ ಸ್ನಾನ ಮಹಾಫಲಂ. ಈ ದಿನ ಅರುಣೋದಯದ ಕಾಲ ಸೂರ್ಯಗ್ರಹಣದ ಸ್ನಾನಕ್ಕೆ ಸಮವಾದಂತಹ ಫಲವನ್ನು ಕೊಡುತ್ತೆ ಅಂತ ಹೇಳಿ ವಿಷ್ಣು ಸ್ಮೃತಿಯಲ್ಲಿ ಹೇಳಿದ್ದಾರೆ. ಈ ಸ್ನಾನಕ್ಕೆ 7 ಎಕ್ಕೆಯ ಎಲೆಯನ್ನು ತಗೊಳ್ಬೇಕು, ಅಂದರೆ ಅರ್ಕಪತ್ರಗಳನ್ನು ತಗೊಳ್ಬೇಕು. ಅದರ ಜೊತೆಗೆ ಸ್ವಲ್ಪ ಬಿಳಿ ಎಳ್ಳಿನ ಪುಡಿಯನ್ನು ಇಟ್ಕೊಳ್ಬೇಕು. ಇದಕ್ಕೆ ತಿಲಪಿಷ್ಟ ಅಂತ ಹೇಳಿ ಕರೀತಾರೆ. ಒಂದೊಂದು ಎಲೆಯನ್ನು ತಗೊಂಡು ಅದರ ಮೇಲೆ ಸ್ವಲ್ಪ ಬಿಳಿ ಎಳ್ಳಿನ ಪುಡಿಯನ್ನು ಹಾಕ್ಕೊಳ್ಬೇಕು, ತಿಲಪಿಷ್ಟವನ್ನು ಅದನ್ನು ತಲೆಯ ಮೇಲೆ ಇಟ್ಕೊಳ್ಬೇಕು. ಸರೋವರಕ್ಕೆ ಹೋಗಿ ಸ್ನಾನವನ್ನು ಮಾಡ್ತಕ್ಕಂಥವರು ಮುಳುಗಿ 7 ಬಾರಿ ಈ ರೀತಿ ಮುಳುಗಬೇಕು ಇದನ್ನು ಇಟ್ಕೊಂಡು. ಮನೆಯಲ್ಲಿ ಸ್ನಾನ ಮಾಡ್ತಕ್ಕಂಥವರು 7 ಬಾರಿ ಇದನ್ನು ತಲೆಯ ಮೇಲೆ ಇಟ್ಕೊಂಡು ನೀರನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಸಂಕಲ್ಪ: ಸೂರ್ಯೋಪರಾಗ ಪರ್ವಕಾಲ ಸ್ನಾನ ಫಲ ವ್ಯಾಪ್ಯರ್ಥಂ ಸವಿತ್ರಂತರ್ಗತ ಪ್ರಾಣಸ್ಥ ಸವಿತೃ ನಾರಾಯಣ ಪ್ರೀತ್ಯರ್ಥಂ ಅರ್ಕ ಪತ್ರ ತಿಲಪಿಷ್ಟ ಸ್ನಾನಮಹಂ ಕರಿಷ್ಯೆ ಅಂತ ಹೇಳಿಕೊಂಡು ಒಂದೊಂದು ಎಲೆಯನ್ನು ಇಟ್ಕೊಳ್ಳುವಾಗಲೂ ಈ ಮಂತ್ರವನ್ನು ಹೇಳ್ಕೊಳ್ಬೇಕು.
ಆ ಎಲೆಯನ್ನು ಇಟ್ಕೊಳ್ಳುವಾಗ ಸವಿತೃನಾಮಕ ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಈ ಎಲೆಯನ್ನು ಇಟ್ಕೊಂಡು ಒಂದೊಂದು ಎಲೆಗೂ ಅದರ ಮೇಲೆ ಎಳ್ಳಿನ ಪುಡಿಯನ್ನು ಹಾಕ್ಕೊಂಡು ಈ ಮಂತ್ರವನ್ನು ಹೇಳಿ ಸ್ನಾನವನ್ನು ಮಾಡಬೇಕು. 7 ಎಲೆಯಲ್ಲಿ ಒಂದೊಂದೇ ಎಲೆಯನ್ನು ನಾವು 7 ಬಾರಿ ಇಟ್ಕೊಳ್ಳೋದ್ರಿಂದ 7 ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಪರಿಹಾರ ಆಗತ್ತೆ. ಯದ್ಯದ್ ಜನ್ಮ ಕೃತಂ ಪಾಪಂ ಮಯಾ ಸಪ್ತಸು ಜನ್ಮಸು ತನ್ಮೇ ರೋಗಂ ಚ ಶೋಕಂ ಚ ಮಾಕರಿ ಹಂತು ಸಪ್ತಮಿ. ಈ ಮಕರ ಮಾಸದ ಸಪ್ತಮಿ ನನ್ನ 7 ಜನ್ಮದ ಪಾಪಗಳನ್ನು ಶೋಕಗಳನ್ನು ಕಳೆದು ಬಿಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಸಪ್ತಮಿ ದೇವಿಯನ್ನು ಪ್ರಾರ್ಥನೆ ಮಾಡಬೇಕು. ಸಪ್ತ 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 ಪ್ರಿಯೇ ದೇವಿ ಸಪ್ತಲೋಕ ಸುಪೂಜಿತೆ ಸಪ್ತ ಜನ್ಮಾರ್ಜಿತಂ ಪಾಪಂ ಹರ ಸಪ್ತಮಿ ಸತ್ವರಂ ಏತಜ್ಜನ್ಮ ಕೃತಂ ಪಾಪಂ ಯಚ್ಚ ಜನ್ಮಾಂತರಾರ್ಜಿತಂ ಮನೋವಾಕ್ಕಾಯಜಂ ಯಚ್ಚ ಜ್ಞಾತಾಜ್ಞಾತೆ ಚ ಯೇ ಪುನಃ ಇತಿ ಸಪ್ತವಿಧಂ ಪಾಪಂ ಸ್ನಾನಾನ್ಮೆ ಸಪ್ತಸಪ್ತಿಕೆ ಸಪ್ತವ್ಯಾಧಿ ಸಮಾಯುಕ್ತಂ ಹರ ಮಾಕರಿ ಸಪ್ತಮಿ. ಸಪ್ತ ಸಪ್ತ ಮಹಾಸಪ್ತ ಸಪ್ತಾಶ್ಚ ರಥಭೂಷಣ ಸಪ್ತಾರ್ಕಪರ್ಣಮಾದಾಯ ಸಪ್ತಮ್ಯಾಂ ಸ್ನಾನಮಾಚರೇತ್. ಅಂದರೆ 7 ಲೋಕಗಳಿಂದ ಪೂಜಿತಳಾದ ಸಪ್ತಾಶ್ವಪ್ರಿಯಳಾದ ರಥಸಪ್ತಮಿ ದೇವಿಯೇ, ನೀನು ನನ್ನ ಸಪ್ತ ಜನ್ಮಕೃತ ಪಾಪಗಳನ್ನು ತ್ವರಿತದಿಂದ ನಾಶ ಮಾಡು. ಈ ಜನ್ಮದ ಪಾಪ, ಜನ್ಮಾಂತರದ ಪಾಪ, ಮಾನಸ ಪಾಪ, ವಾಚಿಕ ಪಾಪ, ಕಾಯಿಕ ಪಾಪ, ಜ್ಞಾತ ಪಾಪ, ಅಜ್ಞಾತ ಪಾಪಗಳೆಂಬ 7 ಬಗೆಯ ಪಾಪಗಳನ್ನು ಮಕರ ಮಾಸದ ಸಪ್ತಮ್ಯಾಧಿಪನಾದ ಸಪ್ತಾಶ್ವ ಸೂರ್ಯನೇ ನೀನು ಪರಿಹಾರ ಮಾಡು. 7 ಬಗೆಯ ಪಾಪದಿಂದ ಬರಬಹುದಾದ 7 ವ್ಯಾಧಿಗಳಿಂದಲೂ ಮುಕ್ತಿಗೊಳಿಸು. ಆರೋಗ್ಯ ದೇವನೇ, ಆರೋಗ್ಯವಿತ್ತು ರಕ್ಷಿಸು. 7 ಕುದುರೆಗಳ ರಥವೇರಿ ಕುಳಿತ ಸಪ್ತಮಿ ದೇವನೇ, ನಿನ್ನ ಒಲುಮೆಗಾಗಿ 7 ಎಕ್ಕೆ ಎಲೆಯನ್ನು ಧರಿಸಿ ಸಪ್ತಮಿಯ ಸ್ನಾನವನ್ನು ಮಾಡುತ್ತಿರುವೆ. ಈ ಶ್ಲೋಕಗಳನ್ನು ಹೇಳುತ್ತಾ 7 ಬಾರಿ ಸ್ನಾನವನ್ನು ಮಾಡಬೇಕು. ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಸಪ್ತ ಸಪ್ತ ವಹ ಪ್ರೀತ ಸಪ್ತಲೋಕ ಪ್ರದೀಪನ ಸಪ್ತಮಿ ಸಹಿತೋ ದೇವ ಗೃಹಣಾರ್ಘ್ಯಂ ದಿವಾಕರ. ಈ ಮಂತ್ರವನ್ನು ಹೇಳಿ ನೀರಲ್ಲಿ 2 ಬೊಗಸೆಯಿಂದ ನೀರನ್ನು ತುಂಬಿಕೊಂಡು ಪೂರ್ವಾಭಿಮುಖವಾಗಿ ಈ ನೀರನ್ನು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಇದರಿಂದ ವಿಶೇಷವಾದಂತಹ ಪುಣ್ಯ ಬರುತ್ತೆ, ನಮ್ಮೆಲ್ಲ ಪಾಪಗಳು ಪರಿಹಾರ ಆಗುತ್ತೆ. ವಿಶೇಷವಾದಂತಹ ಒಂದು ಮಹತ್ವ ಕೂಡ ಈ ರಥಸಪ್ತಮಿ ಸ್ನಾನಕ್ಕೆ ಇದೆ. ಹಿಂದೆ ಯಶೋವರ್ಮ ಅಂತ ಹೇಳಿ ಒಬ್ಬ ರಾಜ, ಅವನಿಗೆ ಜನ್ಮತಃ ರೋಗದಿಂದ ಬಳಲ್ತಕ್ಕಂಥ ಒಬ್ಬ ಮಗ ಇರ್ತಾನೆ. ಅವನು ಚಿಂತಾಕ್ರಾಂತನಾಗಿ ಕೃಷ್ಣನ ಬಳಿಗೆ, ಅಂದರೆ ಋಷಿಗಳ ಬಳಿಗೆ ಬರ್ತಾನೆ. ಆ ಋಷಿಗಳು ಇವನ ದುಃಖವನ್ನು ಅರಿತು ಅವನಿಗೆ ಹೇಳ್ತಾರೆ, ಈ ಸಪ್ತಮಿಯ ದಿನ 7 ಎಕ್ಕೆಗಳನ್ನು ತೆಗೆದುಕೊಂಡು ಒಂದು ಸರೋವರಕ್ಕೆ ಹೋಗಿ 7 ಬಾರಿ ಈ ರೀತಿ ತಲೆಯ ಮೇಲೆ ಎಳ್ಳು ಮತ್ತು ಎಲೆ ಮತ್ತು ಎಳ್ಳನ್ನು ಇಟ್ಟು 7 ಬಾರಿ ಮಂತ್ರವನ್ನು ಹೇಳಿ ಮುಳುಗಿ ಸ್ನಾನವನ್ನು ಮಾಡಬೇಕು ಮತ್ತು ಸೂರ್ಯದೇವರ ಸ್ತೋತ್ರವನ್ನು ಪಠನೆ ಮಾಡ್ತಾ ಈ ಸ್ನಾನವನ್ನು ಮಾಡಿದ್ರೆ ನಿನ್ನ ಮಗ ಆರೋಗ್ಯವಂತ, ಧೈರ್ಯವಂತ ಹಾಗೂ ಸುರಸುಂದರನಾಗಿ ನಿನ್ನ ನಾಡಿನಲ್ಲಿ ವಿಶೇಷವಾಗಿ ಯುವರಾಜನಾಗಿ ಮಹಾರಾಜನಾಗಿ ನಿನ್ನ ವಂಶವನ್ನು ಬೆಳಗ್ತಾನೆ ಅಂತ ಹೇಳಿ ಋಷಿ ಶ್ರೇಷ್ಠರು ಇವನಿಗೆ ಆಶೀರ್ವಾದವನ್ನು ಮಾಡ್ತಾರೆ. ಅದೇ ರೀತಿ ಯಶೋವರ್ಮ ರಾಜ ಮಗನಿಗೆ ಅವರು ಹೇಳಿದ ಋಷಿಗಳು ಹೇಳಿದ ರೀತಿಯಲ್ಲೇ ಎಲ್ಲವನ್ನ ಮಾಡಿಸ್ತಾನೆ. ಆ ಹುಡುಗನ ಆರೋಗ್ಯ ಪೂರ್ಣವಾಗಿ ಸುಧಾರಿಸಿ ಮುಂದೆ ರಾಜ್ಯವನ್ನು ಆಳ್ತಾನೆ, ಮಹಾರಾಜನಾಗಿ ಬೆಳಗ್ತಾನೆ. ನಂತರ ಪಾಂಡವರಿಗೆ ಕೃಷ್ಣನ ಅಣತಿಯಂತೆ ಸೂರ್ಯ ಉಪಾಸನೆಯನ್ನು ಮಾಡ್ತಾರೆ. ರಥಸಪ್ತಮಿಯವರಿಗೆ ಈ ಸೂರ್ಯನ ಈ ರೀತಿ ಎಕ್ಕೆಯಲ್ಲೇ ಸ್ನಾನವನ್ನು ಮಾಡಿಸಿ ಸೂರ್ಯೋಪಾಸನೆಯನ್ನು ಮಾಡಿದಾಗ ಅಕ್ಷಯ ಪಾತ್ರೆಯನ್ನು ಕೂಡ ಸೂರ್ಯನಿಂದ ಕೃಷ್ಣ ಇವರಿಗೆ ಕೊಡಿಸ್ತಾನೆ. ಈ ದಿನದಲ್ಲಿ ವಿಶೇಷವಾಗಿ ಸೂರ್ಯ ದೇವಾಲಯಗಳಿಗೆ ಹೋಗಿ ಆದಿತ್ಯ ಹೃದಯವನ್ನು ಪಠನೆ ಮಾಡುವುದು, ಹೋಮ ಮಾಡ್ತಿದ್ರೆ ಹೋಮವನ್ನು ನೋಡುವುದು, ಮಾಡಿಸುವುದು, ನವಗ್ರಹ ಹೋಮ ನೋಡುವುದು, ಮಾಡಿಸುವುದು ತುಂಬ ಪುಣ್ಯವಾದಂತಹ ಫಲ. ಸೂರ್ಯನ ಅನುಗ್ರಹ ಕೂಡ ಸಿಗತ್ತೆ. ಮತ್ತು ಸೂರ್ಯ ದೇವಸ್ಥಾನದಲ್ಲಿ ಸೂರ್ಯನಿಗೆ ದೀಪದಾನವನ್ನು ಮಾಡುವುದರಿಂದ ಎಲ್ಲ ರೀತಿಯ ನೇತ್ರ ಸಮಸ್ಯೆಗಳು ಪರಿಹಾರ ಆಗತ್ತೆ. ಕಣ್ಣುಗಳು ತುಂಬ ಹೊಳಪಾಗಿ ಬರುತ್ತೆ. ತುಪ್ಪದ ದೀಪ ವಿಶೇಷ ಸೂರ್ಯ ದೇವಾಲಯಗಳಲ್ಲಿ ಮತ್ತು ಮನೆಗಳಲ್ಲಿ. ಮತ್ತು ಸೂರ್ಯ ದೇವಸ್ಥಾನದಲ್ಲಿ ಸೆಗಣಿಯಿಂದ ಸಾರಿಸುವುದು, ರಕ್ತಚಂದನದಿಂದ ಸಾರಿಸುವುದು ತುಂಬ ವಿಶೇಷವಾದಂತಹ ಪುಣ್ಯ ಕೊಡುತ್ತೆ. ಮತ್ತು ನಾನಿವತ್ತು ಪ್ರತಿನಿತ್ಯವೂ ಸೂರ್ಯನ ಮುಂದೆ ಸೂರ್ಯಾರಾಧನೆಯನ್ನು ಮಾಡುವುದಕ್ಕೆ ಒಂದು ಮಂತ್ರವನ್ನು ಹೇಳ್ತೀನಿ, ಸ್ತೋತ್ರವನ್ನು. ಇದು ಪ್ರತಿನಿತ್ಯವೂ ಬೆಳಗ್ಗೆ ಎಲ್ಲರೂ ಮನೆಯಲ್ಲಿ ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ಹೇಳಬಹುದು. ಇದರಿಂದ ಅವರ ಆರೋಗ್ಯದಲ್ಲಿ ಸುಧಾರಣೆ ಮತ್ತು ಜೀವನದಲ್ಲಿ ಉತ್ತಮವಾದಂತಹ ಭವಿಷ್ಯ ಅವರದ್ದಾಗತ್ತೆ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೆ. ಈ ಸ್ತೋತ್ರವನ್ನು ಪ್ರತಿನಿತ್ಯವೂ ಮನೆಯಲ್ಲಿ ರಥಸಪ್ತಮಿಯಿಂದ ಪ್ರಾರಂಭ ಮಾಡಿ ಪ್ರತಿನಿತ್ಯವೂ ಮನೆಯಲ್ಲಿ ಎಲ್ಲರೂ ಹೇಳಿ, ಮಕ್ಕಳಿಗೂ ಹೇಳಿಸಿ ವಿಶೇಷವಾದಂತಹ ಸೂರ್ಯನ ಅನುಗ್ರಹವೇ ಇದಕ್ಕೆ ಈ ಮಂತ್ರಕ್ಕೆ ಆಗತ್ತೆ. ಈ ಮಂತ್ರ ಪಠಣೆಯಿಂದ ಕೂಡ ಉತ್ತಮ ಲಾಭಗಳು ಸಿಗತ್ತೆ. ಮುಂದಿನ ವಿಡಿಯೋದಲ್ಲಿ ನಾನು ರಂಗೋಲಿಯನ್ನು ಹೇಗೆ ಹಾಕ್ಕೊಳ್ಬೇಕು ಮತ್ತು ಒಂದು ವಿಶೇಷವಾದ ಚಕ್ರ ಇದೆ, ಆ ಚಕ್ರದಲ್ಲಿ ಹಾಲು ಉಕ್ಕಿಸ್ಬೇಕಾಗತ್ತೆ, ಅದನ್ನು ನಾನು ತಿಳಿಸಿಕೊಡ್ತೀನಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ರಥಸಪ್ತಮಿಯ ಶುಭಾಶಯಗಳು. ಸೂರ್ಯನ ಮತ್ತು ಅಂತರ್ಯಾಮಿ ಸವಿತೃನಾಮಕ ಪರಮಾತ್ಮನ ಅನುಗ್ರಹ ಎಲ್ಲರಿಗೂ ವಿಶೇಷವಾಗಿ ಆಗಲಿ. ಹರೇ ಶ್ರೀನಿವಾಸ.